ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ವಡಗೆರೆ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ ಚಾಮರಾಜನಗರ ಲೋಕಸಭಾಟಿಕೆಟ್ ಆಕಾಂಕ್ಷಿ ಕಾಂಗ್ರೆಸ್ ಮುಖಂಡ ದೇಶವಳ್ಳಿ ಡಿ.ಎನ್ ನಟರಾಜ್ ಅವರ ಪುತ್ರನ ಹುಟ್ಟುಹಬ್ಬದ ಆಚರಣೆ ಪ್ರಯುಕ್ತ ಅವರ ಆಪ್ತ ಬೆಂಬಲಿಗರು ಔತಣಕೂಟವನ್ನು ಏರ್ಪಡಿಸಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಡಿ.ಎನ್ ನಟರಾಜ್ ಅವರ ಆಪ್ತ ಬೆಂಬಲಿಗರನ್ನ, ಮುಖಂಡರುಗಳನ್ನ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಸ ಆಹ್ವಾನಿಸಲಾಗಿತ್ತು. ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಡಿ.ಎನ್ ನಟರಾಜ್ ಅವರ ಆಪ್ತ ಬೆಂಬಲಿಗರು, ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಸಭೆಯಲ್ಲಿ ಅವರ ಆಪ್ತ ಬೆಂಬಲಿಗರು, ಪಕ್ಷದ ಮುಖಂಡರು, ಕಾರ್ಯಕರ್ತರುಗಳು ಕಾಂಗ್ರೆಸ್ ಮುಖಂಡ ಡಿ.ಎನ್ ನಟರಾಜ್ ರವರಿಗೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಅವರ ಪರ ನಾವು ಕೆಲಸ ಮಾಡುತ್ತೇವೆ. ನಟರಾಜ್ ರವರು ಜಿಲ್ಲೆಯಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಹಲವಾರು ಸಮಾಜಮುಖಿ ಕೆಲಸಗಳನ್ನ ಮಾಡುತ್ತಾ ಬಂದಿದ್ದಾರೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಮತದಾನ ನಾಡಿಮಿಡಿತ ತಿಳಿದಿದೆ ಅಂತ ಹೇಳಿದರು.
ಮತ್ತು ಜನರನ್ನ ಒಗ್ಗೂಡಿಸುವಂತ ಸಂಬಂಧಪಟ್ಟಂಗೆ ಸತತ ಇಪ್ಪತ್ತು ವರ್ಷಗಳಿಂದ ನಾನು ಈ ಸಮಾಜದಲ್ಲಿದ್ದೇನೆ. ನಿಮ್ಮ ಮನೆ ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕೆ ಈ ಸರಿ ಇಪ್ಪತ್ತು ವರ್ಷಗಳ ನನ್ನ ಶ್ರಮವನ್ನ ಫಲಿತಾಂಶ ಪ- ಪರೀಕ್ಷೆ ಬರಿತಾ ಇದ್ದೇನೆ. ಕೆಲವೇ ದಿನಗಳಲ್ಲಿ ನಾನು ಪ್ರಬಲವಾಗಿ ಕೇಳ್ತಾ ಇದ್ದೀನಿ, ಅದು ನೆಕ್ಸ್ಟ್ ವಿಚಾರ. ಆದ್ರೆ ಬಂಧುಗಳೇ, ನನ್ನ ವಿದ್ಯಾರ್ಥಿ ಜೀವನದಿಂದ ನನ್ನ ಹೋರಾಟ ಸಾವಿರದ ಒಂಬೈನೂರ ತೊಂಬತ್ತೊಂದರ ತೊಂಬತ್ತ ಒಂಬತ್ತು ಎರಡು ಸಾವಿರದಿಂದ ಸ್ಟಾರ್ಟ್ ಆಯಿತು. ಸಾವಿರದ ಒಂಬೈನೂರ ತೊಂಬತ್ತರ ವಿದ್ಯಾರ್ಥಿ ಆದಂಥ ಸಂದರ್ಭದಲ್ಲಿ ಎಸ್ ಎನ್ ಹೆಗ್ಡೆ ಅಂತ ಒಬ್ಬ ವೈಸ್ ಚಾನ್ಸಲರ್ ಇದ್ರು. ಅವರ ವಿರುದ್ಧ ಪ್ರತಿಭಟನೆಗಿಳಿದಂತ ನನಗೆ ಪೊಲೀಸರಿಂದ ಒಡೆಸ್ಕೊಂಡು ರಕ್ತವನ್ನ ಚೆಲ್ಲಿ ನಾನು ಅಲ್ಲಿಂದ ನನ್ನ ವಿದ್ಯಾರ್ಥಿ ಜೀವನದ ಹೋರಾಟವನ್ನು ಸ್ಟಾರ್ಟ್ ಮಾಡಿದೆ. ನಾನು ಮತ್ತೆ ಬೆಂಗಳೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ನಾಯಕನಾದೆ. ವಿದ್ಯಾರ್ಥಿ ನಾಯಕಿ ನಾಯಕನಾಗಿ ಒಂದು ಪದವೀಧರರ ಸಂಘವನ್ನ ಮಾಡುವ ಒಂದು ಒಂದು ಪಣವನ್ನ ತೊಟ್ಟು ರಾಜ್ಯಾದ್ಯಂತ ನಾನು ಹೋ- ಸ- ಹೋರಾಟಗಳನ್ನ ರೂಪಿಸಿದೆ. ನನ್ನ ಪೂಜ್ಯ ಅತ್ಯುನ್ನತ ನಾಯಕ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಎರಡ್ ಸಾವಿರದ ಆರರಲ್ಲಿ ನನ್ನ ಬೆಂಗಳೂರು ಪದವೀಧರ ಕ್ಷೇತ್ರದಿಂದ ನನಗೆ ಟಿಕೆಟ್ ಅನ್ನ ನೀಡಿ ಒಬ್ಬ ಹಳ್ಳಿಯ ಮಗನ ಅಂತ ಹೇಳಿ ಒಂದು ಜನರಲ್ ಕ್ಷೇತ್ರದಿಂದ ನನ್ನ ಕಣಕ್ಕಿಳಿಸ್ತಾರೆ. ಅದರ ನಂತರ ಯಾರಾದ್ರೂ ಯಥಾವತ್ತಾಗಿ ಹೇಳ್ತಾ ಇದ್ದಾರೆ ಅಂತಂದ್ರೆ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು. ಅವರು ನನ್ನ ಅವ್ರ ಜೊತೆ ನಾನು ಹುಟ್ಟಿಲ್ಲ, ಆದ್ರೆ ನನ್ನ ಸಹೋದರ ಅವರು. ಇವತ್ತು ಅವ್ರಿಗೆ ಅವ್ರಿಗಿರೋಷ್ಟು ಐಶ್ವರ್ಯ, ಅಧಿಕಾರ ಎಲ್ಲ ಇದೆ. ಆದ್ರೆ ಪ್ರತಿ ಡಿಸೆಂಬರ್ ಆರನೇ ತಾರೀಕು ಅವ್ರು ಎಲ್ಲಿ ಮಲಗ್ತಾರೆ ಗೊತ್ತಾ? ಸ್ಮಶಾನದಲ್ಲಿ ಮಡಗ್ತಾರೆ. ನಾವೆಲ್ಲ ಡೋಂಗಿ ಬಾಬಾ ಸಾಹೇಬ್ರ ಅನುಯಾಯಿಗಳು. ಇವತ್ತು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಬಾಬಾ ಸಾಹೇಬ್ರ ಆಶಯಗಳನ್ನ, ಬಾಬಾ ಸಾಹೇಬ್ರ ರಥವನ್ನ ಎಳೆಯಂತ ಮುಂಚೂಣಿ ನಾಯಕತ್ವವನ್ನ ಅವ್ರು ವಹಿಸ್ಕೊಂಡು ಇವತ್ತು ಮೌಢ್ಯದ ವಿರುದ್ಧ, ಮೌಢ್ಯದ ವಿರುದ್ಧ ಕರ್ನಾಟಕದ ಆಧುನಿಕ ಪೆರಿಯರ್ ಅಂತಕ್ಕಂಥ ಹೆಸರನ್ನ ಪಡ್ಕೊಂಡಿದ್ದಾರೆ. ಅಂಥವರು ಈ ರಾಜ್ಯದ ಲೋಕೋಪಯೋಗಿ ಸಚಿವರಾಗಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾನು ಎಲೆಕ್ಷನ್ ಫೇಸ್ ಮಾಡ್ತೀನಿ. ಹಾಗೂ ನಮ್ಮೆಲ್ಲರ ಅಂಬೇಡ್ಕರ್ ವಾದಿಗಳು ಸನ್ಮಾನ್ಯ ಡಾಕ್ಟರ್ ಎಚ್ ಸಿ ಮಹದೇವ್ ಸಾಹೇಬರು ಅವರು ಮತ್ತು ಹಲವಾರು ಅಹಿಂದ ನಾಯಕರುಗಳು ನನ್ನ ಬೆಂಗಳೂರು ಪದವೀಧರ ಕ್ಷೇತ್ರದಿಂದ ಕಣಕ್ಕಿಳಿಸಿ ನನಗೆ ಆಶೀರ್ವಾದವನ್ನು ಮಾಡ್ತಾರೆ. ಅಲ್ಲಿ ನಾನು ಸನ್ಮಾನ್ಯ ರಾವ್ ರಾಮಚಂದ್ರ ಗೌಡರು, ಬಿಜೆಪಿಯ ಅವತ್ತಿನ ಮಂತ್ರಿ ಆಗಿರ್ತಕ್ಕಂಥ ರಾಮಚಂದ್ರ ಗೌಡರ ವಿರುದ್ಧ ನಾನು ಅದಾದ ನಂತರ ಆದ್ರೆ ಆ ಬೈ ಎಲೆಕ್ಷನ್ ಅಲ್ಲಿ ಸನ್ಮಾನ್ಯ ಧ್ರುವನಾರಾಯಣ ಸಾಹೇಬರು ನಮ್ಮ ಮೇಲೆ ಅದ ನಂತರ ಮತ್ತೆ ಒಂದು ಎಂ ಪಿ ಎಲೆಕ್ಷನ್ ಬರುತ್ತೆ. ಇನ್ನೂ ನನಗೆ ಪ್ರಬುದ್ಧತೆ ಇರಲ್ಲ. ಆ ನಂತರದಲ್ಲಿ ಅವ್ರಿಗೆ ಎಂ ಪಿಗೆ ಹೋಗ್ತಾರೆ, ಆ ಎಂ ಎಲ್ ಎ ಖಾಲಿ ಆಗುತ್ತೆ. ಆ ಬೈ ಎಲೆಕ್ಷನ್ ನಾನು ಟಿಕೆಟ್ ಕೇಳ್ತೇನೆ, ಆಗ ಟಿಕೆಟ್ ಇಲ್ಲ. ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಬಲವಾಗಿ ಹೋರಾಟ ಮಾಡಿದೆ. ಆದ್ರೆ ನಮ್ಮ ಹಿರಿಯರಾದಂಥ ಜಯಣ್ಣವರ ಅವತ್ತು ನಮ್ಮ ಹೈಕಮಾಂಡ್ ಜಯಣ್ಣವ್ರಿಗೆ ಹಿರಿಯರಿದ್ದಾರಪ್ಪ, ನೀನು ಯುವಕ ಇದೆಯಾ, ನಿನಗೆ ಅವಕಾಶ ಬರುತ್ತೆ ಅಂತೇಳಿ ಅಲ್ಲೂ ಕೂಡ ನನಗೆ ಅವಕಾಶ ಸಿಗ್ತದಂತ ಸಂದರ್ಭದಲ್ಲಿ ನಾನು ಅಲ್ಲಿಂದನೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ, ನಿಮ್ಗೆ ಗೊತ್ತಿದೆ, ನನ್ನ ಇಲ್ಲಿಂದ ಬೆಂಗಳೂರುವರೆಗೂ, ಬೆಂಗಳೂರಿಂದ ಇಲ್ಲಿವರೆಗೂ, ಗುಂಡ್ಲುಪೇಟೆವರೆಗೂ ನನ್ನದೇ ಬ್ಯಾನರು, ನನ್ನದೇ ಬಾವುಟ ಕಟ್ಕೊಂಡ್ ಬಂದಿದ್ದೀನೋ ಬಂದಿಲ್ವೋ ನಿಮಗೆ ಗೊತ್ತಿದೆಯಾ? ನಾನು ಪ್ರಾಮಾಣಿಕವಾಗಿ ಪ-, ಕಾಂಗ್ರೆಸ್ ಪಕ್ಷವನ್ನ ಕಟ್ಕೊಂಡ್ ಬಂದಿದ್ದೇನೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕೂಡ ಪ್ರಬಲವಾಗಿ ಆಕ-, ಆಕಾಂಕ್ಷಿ ಆದೆ. ಆದ್ರೆ ನಮ್ಮ ಹೈಕಮಾಂಡ್ ಸನ್ಮಾನ್ಯ ನಮ್ಮ ಇವತ್ತಿನ ಶಾಸಕರಾದಂಥ ನನ್ನ ನೆಚ್ಚಿನ ಅಣ್ಣನಾದಂಥ ಎ ಆರ್ ಕೃಷ್ಣಮೂರ್ತಿ ಅವರಿಗೆ ಟಿಕೆಟ್ ನೀಡಿ ಅವತ್ತು ಕೂಡ, ಆ, ನಮ್ಮ, ಆ, ಅವೈಜ್ಞಾನಿಕವಾದಂಥ ಒಂದು ವ್ಯತ್ಯಾಸಗಳು ಅವತ್ತು ಅವರನ್ನು ಸೋಲ್ ಸೋ-, ಸೋಲುವಾಗೆ ಆಗುತ್ತೆ. ಆದ್ರೆ ಎರಡ್ ಸಾವಿರದ ಮೂರು ದೇವರು ದಯ, ದೇವ್ರ ದಯ, ದಯದಿಂದ ಅವರು ಗೆದ್ದು ನಮ್ಮ ಶಾಸಕರಾಗಿದ್ದಾರೆ. ಇವತ್ತು ಎಂ ಪಿ ಎಲೆಕ್ಷನ್ ಬಂದಿದೆ. ಬಂಧುಗಳೇ, ನಾನು ಯುವಕರ ಪ್ರತಿನಿಧಿಯಾಗಿ, ಮಹಿಳೆಯರ ಪ್ರತಿನಿಧಿಯಾಗಿ, ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಪ್ರಗತಿಗೆ ಪೂರಕವಾಗಿ ಸರ್ವತೋಮುಖ ಅಭಿವೃದ್ಧಿಯಾಗಿ ನಾನು ಒಬ್ಬ ಬಡವನ ಮಗ, ನನಗೆ ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲ, ಯಾರನ್ನು ನನ್ನ ತಂದೆ ತಾಯಿನೂ ಕೂಡ ಯಾರು ರಾಜಕೀಯ ಇಲ್ಲ. ಆದರೆ ಇವತ್ತು ನಾನು ಒಬ್ಬ ಬಡವನ ಮಗನಾಗಿ ಪಕ್ಷವನ್ನು ಕಟ್ಟೋದ್ರಲ್ಲಿ ಪ್ರಮುಖ ಸ್ಥಾನವನ್ನು ವಹಿಸಿದ್ದೇನೆ. ಅಂತ ಒಬ್ಬ ಯುವಕನಿಗೆ ಇವತ್ತು ಟಿಕೆಟ್ ನೀಡಿದ್ರೆ, ಇವತ್ತು ಟಿಕೆಟ್ ನೀಡಿದ್ರೆ ಚಾಮರಾಜನಗರದಲ್ಲಿ ಒಂದು ಇತಿಹಾಸ ಕ್ರಿಯೇಟ್ ಆಗುತ್ತೆ, ಇತಿಹಾಸ ಕ್ರಿಯೇಟ್ ಆಗುತ್ತೆ. ನನಗೆ ಟಿಕೆಟ್ ಕೊಡಿ, ಚಾಮರಾಜನಗರದ ಅಸ್ಮಿತೆ ನನಗೆ ಟಿಕೆಟ್ ನೀಡೋದ್ರ ಮೂಲಕ ಚಾಮರಾಜನಗರ ಜಿಲ್ಲೆಗೆ doctor H sorry H S Mahadeva Prasad ಸಾಹೇಬರು ಕಂಡಂತ ಕನಸು, ಸನ್ಮಾನ್ಯ ಧ್ರುವನಾರಾಯಣ ಸಾಹೇಬರು ಕಂಡಂತ ಕನಸನ್ನ ನೆನಸು ಮಾಡೋ ದಿಕ್ಕಿನಲ್ಲಿ ನಾನು ಬಹುಮುಖ್ಯ ಪಾತ್ರ ವಹಿಸ್ತೇನೆ. ನನ್ನ ಕೆಲಸವನ್ನ ಆ ರೀತಿ ನಾನು ತೋರಿಸ್ತೇನೆ. ನಾನೊಬ್ಬ highly educated doctor D N Nataraj ಅಂತ ಹೇಳಿ ತುಂಬಾ ಓದ್ಕೊಂಡಿದ್ದೀನಿ. ನಾನೊಬ್ಬ ಪ್ರೊಫೆಸರ್ ಆಗಿರ್ಬೋದಾಗಿತ್ತು, ಒಂದು ಕಾಲೇಜ್ ನಡೆಸ್ತಿದ್ದೆ. ಸುಮಾರು ನೂರ ಐವತ್ತು ಮೂರು ವಿದ್ಯಾರ್ಥಿಗಳನ್ನ ನನ್ನ ಪಾಕೆಟ್ ಇಂದ ಓದಿಸಿದ್ದೀನಿ, ಬಿ ಎಡ್ ಮಾಡಿಸಿದ್ದೀನಿ. ಕೂಲಿ ಕೆಲಸ ಮಾಡ್ತಿದ್ದವ್ರನ್ನ ಎಳ್ಕೊಬಂದು ನನ್ನ ಊರಲ್ಲಿ ಎಲ್ಲೆಲ್ಲಿ ಏನೇನು ನಮ್ಮ ಜನಾಂಗದ ಎಲ್ಲ ಜನಾಂಗದ ನಾಯಕರು, ಕುರುಬರು, ಲಿಂಗಾಯತರು, ಒಕ್ಕಲಿಗರು ಜಾತಿ ಮುಖ ನೋಡಿದೆ. ನಾನು ನಡೆಸ್ತಿದ್ದಂಥ ಕಾಲೇಜಲ್ಲಿ ಪ್ರತಿ ವರ್ಷ ಐದೈದು ಓದಿಸಿದ್ದೇನೆ. ಆದ್ರೆ ದುರದೃಷ್ಟ ಓವರ್ ಅವತ್ತು ನನ್ನ ಎಲ್ಲ ಸೇವೆಗಳು ಕಾಲೇ ಕೊಟ್ಟು ಇವತ್ತು ಆರಾಮಾಗಿದ್ದೇನೆ. ಇವತ್ತು ಪೆಟ್ರೋಲ್ ಬಂಕ್ ಇಲ್ಲ ಅಂದಿದ್ರೆ ನನ್ನ ಜೀವನನೇ ಅಸ್ತವ್ಯಸ್ತ ಆಗ್ತಿತ್ತು.
ಕಾಯಕೋಗಿ ಅಭಿವೃದ್ಧಿ ಅಧಿಕಾರ ಸನ್ಮಾನ್ಯ ದಿವಂಗತ ಶ್ರೀ ಧ್ರುವನಾರಾಯಣವರು ಕಾಲ ಆದ ನಂತರ ಮತ್ತೊಮ್ಮೆ ಇನ್ನೊಬ್ಬರು ಸ್ಥಾನ ತುಂಬುವಂಥ ವ್ಯಕ್ತಿ ಹುಡುಕಾಟದಲ್ಲಿದ್ದಾಗ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರೀತಿಯ ಜನನಾಯಕರಾದ ಸಾಮಾನ್ಯ ಕುಟುಂಬದಿಂದ ಬಂದಂಥ ಡಿ ಎನ್ ನಟರಾಜ್ ಅವರು ನಮಗೆ ಆ ಸ್ಥಾನವನ್ನು ತುಂಬ್ತಾರೆ ಅಂತ ಒಂದು ಎಲ್ಲ ಒಂದು ಆಶಾಭಾವನೆ ಮೂಡ್ತು. ಆಗ ಅವ್ರನ್ನ ನಾವು ಕರೆದು ಎಲ್ಲರೂ ಒಂದು ಕಡೆ ಜನ ಸೇರಿಸಿ ಅವ್ರ ಹತ್ರ ಮಾತಾಡಿ ಈ ಬ ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಲೋಕಸಭಾ ಚುನಾವಣೆಯಲ್ಲಿ ಅವ್ರಿಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಡದೇ ಆದರೆ ನಾವೆಲ್ಲ ಯುವಕರ ಕಣ್ಮಣಿಯಾಗಿರುವ G N Nataraj D N Nataraj ಅವ್ರನ್ನ ಗೆಲ್ಲಿಸುವಂಥ ದಿಕ್ಕಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತೀವಿ. ಅವ್ರಿಗಾಗಲೇ ಹಗಲಿರುಳು ಎಲ್ಲ ಜನಗಳ ಜೊತೆಲೂ ಕೂಡ ಸಂಪರ್ಕ ಇಟ್ಕೊಂಡು ಪ್ರತಿಯೊಂದು ಹಳ್ಳಿಗಳಲ್ಲೂ ಭೇಟಿ ಮಾಡಿ ಯಾವುದೇ ಒಂದು ಕಷ್ಟ ಸುಖದಲ್ಲೂ ಭಾಗಿಯಾಗಿ ಎಲ್ಲರ ಜನಮನ್ನಣೆಯನ್ನು ಗಳಿಸ್ತಾ ಇದ್ದಾರೆ. ಅವರು ಸುಮಾರು ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಈ ಭಾಗದಲ್ಲಿ ಕಾಲ ಕೆಲಸಗಳನ್ನು ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಅವ್ರಿಗೆ ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಯನ್ನು ಮಾಡಿ ಅವ್ರಿಗೆ ಟಿಕೆಟ್ನ ಗೋಷ್ಠಿಯನ್ನು ಮಾಡಿದ್ರೆ ಈ ಭಾಗದಲ್ಲಿ ಅವ್ರನ್ನ ಗೆಲ್ಲಿಸುವಂಥ ಕೆಲಸವನ್ನು ನಾವೆಲ್ಲ ಸಂಘಟನೆ ಮಾಡಿ ಕಾರ್ಯಕರ್ತರಾಗಿ ನಾವೆಲ್ಲ ಕೆಲಸವನ್ನು ಮಾಡ್ತೀವಿ. ನಾನು ನಾಗರಾಜು ಪಿ ಕೆ ಮೊಳೆ, ತಾಲೂಕು ಪಂಚಾಯತಿ ಸ್ಥಾಯಿ ಸಮಿತಿ ಅಧ್ಯಕ್ಷ.